ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ ಜೈ. ನಮಸ್ಕಾರ. ನಾವಿವತ್ತು ಕೃಷಿ ಇಲಾಖೆಗೆ ರೈತರ ದಿನಾಚರಣೆ 23ನೇ ತಾರೀಕು 4ಕ್ಕೆ ಆಚರಣೆ ಇದೆ. ಪೂರ್ವಭಾವಿ ಸಭೆ ಕರೆದಿದ್ರು ಮೇಡಮ್ ಅವರು, 10ನೇ ತಾರೀಕು ಕರೆದಿದ್ರು. ಇವತ್ತು ಚರ್ಚೆ ಮಾಡೋಕ್ಕೆ ಅಂತ ಮತ್ತೆ ಬಂದು, ಯಾಕೆಂದರೆ ಎಲ್ಲರನ್ನೂ ಕೇಳಿ ಹೇಳ್ತೀನಿ ಅಂತ ಹೇಳಿದರು. 23ಕ್ಕೆ ದಿನಾಚರಣೆ ಇದೆ ಸೋಮವಾರ ದಿನ. ನಮಗೂ ಕರೆದು ಎಲ್ಲರನ್ನೂ ಮಾಡೋಣ. ನಾವು ಈ ಸತಿ ಹೋದ ಸತಿಲೂ ಅನ್ಯಾಯ ಆಗಿತ್ತು ನಮಗೆ. ರೈತರಿಗೆ ಯಾವ ರೈತರಿಗೆ ಪುರಸ್ಕಾರ ಮಾಡ್ಬೇಕಾಯ್ತು, ಆ ರೈತರಲ್ದಲ್ಲೇ ಯಾವುದೋ ರೈತರಿಗೂ ಯಾವುದೋ ದುಡ್ಡು ಲಂಚ ಹೊಡ್ಕೊಂಬಂದು ವ್ಯವಸಾಯ ಮಾಡ್ದಂಥವ್ರು ರೈತರ ಕೈಲಿ ಬೇರೆ ಕೆಲಸ ಆಳ್ ಕೈಲಿ ಮಾಡೋ ಅಂಥವ್ರಿಗೆ ಪ್ರಶಸ್ತಿ ಕೊಟ್ಟಿದ್ರು. ಅದನ್ನು ಹೋದ ಸತಿಲೂ ನಾವು ವಿರೋಧ ಮಾಡಿ ಸ್ಟ್ರೈಕ್ ಮಾಡಿದ್ದು. ಈ ಸತಿ ನಮ್ಮ ಸಿದ್ದಾಪುರದಲ್ಲಿ ಮಾಡೋಣ ಅಂತ ಹೋದ ಸತಿಲೂ ನಿರ್ಣಯ ಮಾಡಿದ್ದು. ಈ ಸತಿಲೂ ಒಂದು ಅವಕಾಶ ಕೊಡಿ ಮೇಡಮ್ ಅಂತ ಹೇಳ್ಬಿಟ್ಟು 10ನೇ ತಾರೀಕು ಬಂದಾಗ 13ನೇ ತಾರೀಕು ತಿಳಿಸ್ತೀವಿ ಅಂತ ಹೇಳಿದರು. 13ನೇ ತಾರೀಕು ನಾವು ಈ ಸತಿ ಸಿದ್ದಾಪುರಕ್ಕೆ ಕೊಡಿ ಅಂತ ಕೇಳಿದ್ದು, ಹ್ಞೂ ಮಾತಾಡ್ತೀವಿ ಅಂತ ಹೇಳಿ MLA ಕೇಳಬೇಕು ಅಂತ ನಾವು ವಿರೋಧ ಮಾಡಿದ್ವು. ಯಾಕೆಂದರೆ ಪ್ರತಿ ಸತಿಲೂ ನಾವು ಬಂದಾಗ ಯಾವಾಗಲೂ MLA ಏನು ಅಧ್ಯಕ್ಷತೆ ಏನು ರೈತರ ದಿನಾಚರಣೆಗೆ ಇಲ್ಲ. ಕರಿಯಾದಾರ ಕರ್ಕೊಳ್ಳಿ, ನಮಗೇನಿಲ್ಲ ಅಭ್ಯಂತರ ಏನಿಲ್ಲ. ನಾವು ರೈತರು MLA ಬಂದಾಗಲೂ ಕುಂದು ಕೊರತೆಗಳನ್ನು ಕೇಳ್ತಾರೆ, ರೈತರ ಸಮಸ್ಯೆನೂ ಆಲಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದ್ದು. ಈಗ ಬಂದಾಗ ಮೇಡಮ್ ಅವರು ಉಲ್ಟಾ ಹೊಡಿತಾ ಇದ್ದಾರೆ. ಇವರು ಈ ತಾಲೂಕಿಗೆ ಒಂದು ತೋಟಿಂದ, ನಾನು ಹುಟ್ಟಿದ ತೋಟಿಂದ ಈ ತಾಲೂಕಲ್ಲೇ ಅವರೇ, ನನಗೇನು ಗೊತ್ತಿಲ್ಲ ಅಂತಾರೆ. ಗೊತ್ತಿಲ್ಲದ ಮೇಲೆ ಯಾಕೆ ಇರ್ಬೇಕು ಈ ತಾಲೂಕಲ್ಲಿ ಕೃಷಿ ಅಧಿಕಾರಿ ಯಾಕೆ ಹಾಕಿರ್ಬೇಕು? ಕಳಪೆ ಬೀಜಗಳು, ಕಳಪೆ ಔಷಧಿಗಳು, ಕಳಪೆ ಗೊಬ್ಬರಗಳು, ಗೊಬ್ಬರ ಸುನಂದ ಫೀಡ್ಸ್ ಗೊಬ್ಬರ ಹೋಗ್ತಾ ಇದೆ, ಯೂರಿಯಾ ಕಂಡುಹಿಡಿಯೋಕ್ಕಾಗಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ, ಕೇಸ್ ಹಾಕ್ತಾರೆ. ಇವರು ಮಾಡ್ತಾ ಇರೋ ಭ್ರಷ್ಟಾಚಾರ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅರಕಲಗೂಡು ತಾಲೂಕಲ್ಲಿ. ದಯಮಾಡಿ ಈ ಸತಿ 23ನೇ ತಾರೀಕು ನಾವು ರೈತರ ದಿನಾಚರಣೆನ 24ಕ್ಕೆ ಮಾಡ್ತೀನಿ ಅಂತ MLA ಹೇಳಿರುವಂತೆ ರೈತರ ದಿನಾಚರಣೆನ ಬಿಟ್ಟು ಬೇರೆಯವ್ರಿಗೆ, ಇವ್ರು ರೈತರಿಗೆ ಮೋಸ ಮಾಡಕ್ಕೆ ಒಂದು ಸ್ಕೀಮ್ ಇಟ್ಕೊಂಡಿದ್ದಾನೆ MLA. ಇಂಥ ಅಧಿಕಾರಿಗಳನ್ನ ನೀವು ಹೆಂಗೆ ಬೇಕು ನಾನು ಹೇಳ್ದಂಗೆ ಮಾಡಿ ಅಂತ ಈ ಒಮ್ಮೆ ಅದಕ್ಕೆ ತಾಳಕ್ಕೆ ತಕ್ಕನ ಕುಣಿತಾ ಇದ್ದಾರೆ. ಈ ಸತಿ ಇವರು ತೊಲಗವರೆಗೂ ನಾವು ಹೋರಾಟ ಮಾಡ್ತೀವಿ, ಸತಿ ಬಿಡೋದಿಲ್ಲ. ಇವರು ಇಲ್ಲಿಂದ ಓಡಿಸ್ಬೇಕು ಇವರು. ಯಾಕಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಪೈಪ್ಗಳು ಒಂದು ಪೈಪ್ ಸರಿಯಿಲ್ಲ, ಯಾವ ಅಧಿಕಾರಿ ಇಲ್ಲ. ಮೊನ್ನೆ ದಿನ ಫೋನಿನ ಕಾರ್ಯಕ್ರಮ ಅಂತ ಮಾಡಿದ್ರು, ನನಗೆ ಫೋನ್ ತಗೊಂಡ್ರು, ಏನು ಮಾತಾಡ್ತಾರೋ ಅಂತ ಕಟ್ ಮಾಡಿ ಬಿಸಾಡಿದ್ರು ನಮ್ಮ ಯಾರೋ ಅವರು. ಇವರು ಅಧಿಕಾರಿ, ಇವ್ರು ಮಾತಾಡ್ಬೇಕಾಯ್ತು, ಯಾರ ಕೈಲೋ ಮಾತಾಡ್ಸಿದ್ರು. ಯಾಕೆ ಇವ್ರು ಮಾತಾಡಕ್ ಬರಲ್ವಲ್ಲ. ಇವರು ಇಲ್ಲಿಗೆ ಹೆಡ್ಡು, ಸಹಾಯಕ ಕೃಷಿ ನಿರ್ದೇಶಕರು ಇವರು. ಇವರು ದುಡ್ಡಿನಲ್ಲಿ ಶ್ರೀಮಂತರು, ಅದಕ್ಕೆ ಕೆಲಸ ಮಾಡೋದ್ರಲ್ಲಿ ವೀಕು. ದಯಮಾಡಿ ಈ ಸತಿಯ 23ನೇ ತಾರೀಕೆ ನಾವು ರೈತ ಸಂಘಟನೆಗಳು, ರೈತರು ಎಲ್ಲ ಸೇರಿ IBಯಿಂದ ಕರಾಳ ರೈತ ದಿನಾಚರಣೆಯನ್ನು ನಾವು ಕಪ್ಪು ಬಾವುಟ, ಕಪ್ಪು ಬಟ್ಟಿ ಕಟ್ಕೊಂಡು ಈ ಗೇಟ್ಗೆ ಬಂದ್ ಮಾಡ್ಕೊಂಡು ಈ ಸತಿ ಬೀಗ ಹಾಕ್ದಂಗೆ ಅವು ಯಾರು ನಮ್ಮ ಹಾಸನದಲ್ಲಿ ಇದಾರಲ್ಲ, ಏಡಿ ಇದಾರಲ್ಲ, ಅವರೆಲ್ಲ ಬರ್ಬೇಕು ಈ ಸತಿಯ. ಯಾಕೆಂದ್ರೆ ಇದು MLA ರೈತರಿಗೆ ಅವಮಾನ ಮಾಡ್ತಾ ಇದ್ದಾರೆ. ರೈತರ ದಿನಾಚರಣೆಗೆ MLA ಹೇಳ್ತಾರಂತೆ ಇವ್ರು ಮನೆಗೆ ಹೋದಾಗ 24ಕ್ಕೆ ಮಾಡ್ರಿ, ನಮ್ಮ ಸೆಷನ್ ನಡೀತೈತೆ, ನಾವು ಹೊಲ ಕೂಲಿ ಕೆಲಸ ಎಲ್ಲ ಬಿಟ್ಬಿಟ್ಟು ನಾವು ಕಾಯನ್ ಇವ್ರನ್ನ. ಇವ್ರು ಸೆಷನ್ಗೆ ಸಂಬಳ ತಗೊಳಕ್ಕೆ ಇವ್ರು ಸೆಷನ್ಗೆ ಹೋಗೋದು, ನಮಗೆ ಸಂಬಳ ಕೊಡ್ತಾರೆ ಇವರು. ಈ ಥರ ಉಡಾಫೆ ಅಧಿಕಾರಿ ಇವರು, ರೈತರಿಗೆ ರೈತರ ಮೇಲೆ ಗೌರವ ಇಲ್ಲದ ಅಧಿಕಾರಿ. ಇಂಥವ್ರು ನಮ್ಮ ಅರಕಲಗೂಡು ತಾಲೂಕಿಗೆ ಬೇಕಾ?
ದಯಮಾಡಿ ಈ ಸತಿ ಖಂಡಿತವಾಗಿ ನಾವು ಹೋದ ಸತಿ ಕೋಕಿಲಾ ಮೇಡಮ್ ಅವ್ರು ಬಂದಿದ್ರು, ಅವ್ರಿಗೊಂದು ಬೆಲೆ ಕೊಟ್ಟು ಕೂರಿಸಿದ್ದ ನಾವು. ಈ ಸತಿ ಯಾವುದೇ ಕಾರಣದ ಈ ಅಧಿಕಾರಿ ಇಲ್ಲಿರಂಗಿಲ್ಲ. ಇದನ್ನ 23ನೇ ತಾರೀಕು ದಯಮಾಡಿ ನಾನು ರೈತ ಬಾಂಧವರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಕರಾಳ ರೈತರ ದಿನಾಚರಣೆ ಮಾಡೋಣ. IB ಹತ್ರ ಬನ್ನಿ, ಕಪ್ಪು ಬಾವುಟ ಕಟ್ಕೊಂಡು ಅಲ್ಲಿಂದ ದಂಗು ಇದು ಮಾಡ್ಕೊಂಡು ಜೈಕಾರ ಕುಯ್ಕೊಂಡು ಇಲ್ಲಿ ಬಂದು ಗೇಟಿಗೆ ಬೀಗ ಹಾಕ್ಬಿಟ್ಟು ಮುಂದಿನ ಕಾರ್ಯಕ್ರಮ ಬಾಗಿಲು ತೆಗಿಬಾರ್ದು ಇವ್ರನ್ನ. ಇವ್ರು ತೊಲಗೋವರೆಗೂ ಹೋರಾಟ ನಡೀತದಿನ್ನ ಯಾವುದೇ ಕಾರಣದ. ಯಾಕೆಂದ್ರೆ ಇವರು ಭಾರಿ ಭ್ರಷ್ಟಾಚಾರ ನಡೀತಿದೆ. ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಇದೇನು ಎಲ್ಲವ ಅದೇನು ಹೇಳಂಗಿಲ್ಲ. ದಯಮಾಡಿ ಈ ಸತಿಯ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದೀವಿ. ಈ ಅಧಿಕಾರಿ ತೊಲಗೋವರೆಗೂ MLA ಗೊತ್ತಾ, ಮತ್ತೆ ಹೇಗಂತ ಟೈಮ್ ಇದೆ ಇನ್ನೂ. MLA ಹೇಳ್ತಾರಂತೆ ಅಲ್ಲಿ ಮಾಡ್ಬೇಕು, ರಾಮನಾಪುರದಲ್ಲಿ ಮಾಡ್ಬೇಕಂತೆ. ರಾಮನಾಪುರದಲ್ಲಿ ಮಾಡೋದ ಹನ್ನೆರಡಲ್ಲಿ ಮಾಡ್ಕೊಳ್ಳಿ ನೀವು. ನೀವು ನಿಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ರಿ. ಇಲ್ಲಿ ರೈತರ ದಿನಾಚರಣೆನ ಅಧಿಕಾರಿಗಳು ರೈತರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ, ಒಬ್ಬ ಯಾರೋ ರೈತ ಆತ್ಮಹತ್ಯೆ ಮಾಡೋದನ್ನ ತಪ್ಸಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡು ರೂಪಿಸಿ ಜನಗಳಿಗೆ ಬೆಳಕಾಗಿ ನೀವು ದುಡ್ಡು ಹೊಡೆಯೋದು, ಲಂಚ ಹೊಡೆಯೋ ಅಧಿಕಾರಿನ ಇಟ್ಕೊಂಡು ಈ ಕೆಲಸ ಮಾಡಕ್ ಹೋಗಬೇಡಿ. ಉಗ್ರ ಹೋರಾಟ 23ನೇ ತಾರೀಕು ಇದೇ ತಿಂಗಳು ನಡೀತದೆ. ಎಲ್ಲ ರೈತ ಬಾಂಧವರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕೈ ಮುಗಿದು ಮನವಿ ಮಾಡ್ತಾ ಇದ್ವಿ.